ಏನಿ ಕೇತಿಯಿಂದ ಮಾತಾಡೋಕೆ ಟೈಮ್ ಸಿಗಲ್ಲ ನನಗೆ ಅಂತ ಮೊದಲೇದಾಗಿ ಎಲ್ರಿಗೂ ನಮಸ್ಕಾರ ಇವತ್ತು ಜಾಜ ಏನೋ ಒಂದು ಆಲ್ಬಮ್ ಸಾಂಗ್ ರಿಲೀಸ್ ಆಗ್ತಾ ಇದೆ ಆದ್ರೆ ಹಿಂದ್ಗಡೆ ಒಂದು ಚಿಕ್ಕ ಕತೆ ಇದೆ ಅದೊಂದು ಎಲ್ಲ ಅದಕ್ಕೂ ಒಂದು ಕತೆ ಇರುತ್ತೆ ನನಗೆ ಮೋಹನ್ ರಾಜ್ ಅವ್ರ ಆಕ್ಚುಲಿ ಪರಿಚಯ ನಮ್ಮ ಸತೀಶ್ ರೆಡ್ಡಿ ಕಡೆ ಇದೆ ಸತೀಶ್ ರೆಡ್ಡಿ ಅವ್ರ ಕಡೆ ಇದೆ ನಮ್ಮ ಸತೀಶ್ ರೆಡ್ಡಿ ಆಶ್ರೀ ಮೇಡಮ್ ಈ ಟೀಮ್ ಇಂದ ನನಗೆ ಬಹಳ ಪರಿಚಯ ಅವರೆಲ್ಲ ವಿಷಯದಲ್ಲೂ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಈಗ ಅವ್ರ ಮನೆ ನೀರು ನೋಡ್ಬೋದು ಇಲ್ಲ ಅವರು ಆ್ಯಕ್ಚುಲಿ ಅವ್ರು ಬೇರಾಗಿದ್ದಾಗ ಇಲ್ಲಿ ಗಣಪತಿ ಕೂರಿಸೋರಿಂದ ಹಿಡಿದ್ರು ಮತ್ತೊಂದು ಮಗದೊಂದು ಈಗ ಮೊನ್ನೆ ಆ್ಯಕ್ಚುಲಿ ನೀರಿಲ್ಲ ನೀರಿಲ್ಲ ನೀವೇ ನೋಡಿದ್ರೆ ಎಲ್ಲ ಎಷ್ಟು ಚೆನ್ನಾಗಿ ವೈರಲ್ ಆಗಿದೆ ಅಂತ ಅಂದರೆ ಎಲ್ಲದರಲ್ಲೂ ಕ್ರಿಯೇಟಿವ್ ಆಗಿರ್ತಾರೆ ಅವರು ಅಂತ ಅಂದ್ಬಿಟ್ಟು ಸೊ ಹೇಳಿದ್ರು ಆ್ಯಕ್ಚುಲಿ ನನ್ನ ಮಗಳಿಗೆ ಡಾನ್ಸ್ ಕಲಿತದ್ದಾರೆ ಎಲ್ಲರೂ ಹೇಳ್ತಾರೆ ಹಂಗಂತಾರೆ ಸುಮಾರು ಜನ ಹೇಳ್ತಾರೆ ಹೌದಾ ಓಕೆ ಗುಡ್ ಅಂಡ್ ಫೈನ್ ಡಾನ್ಸ್ ಕಲೀಸ್ರೆ ಓಕೆ ಗುಡ್ ಅಂಡ್ ಫೈನ್ ಅಷ್ಟೇ ನನಗೆ ನೀನು ಹೇಳಕ್ಕಾಗಲ್ಲ ಅಂತ ಇಂಟ್ರೆಸ್ಟೆಡಿಗೆ ಬಂದಿದ್ದು ಅಂತಂದರೆ ಹೆಸರು ಕೇಳಿದ್ದೀನ ಅಣ್ಣ ನನ್ನ ಮಗಳ ಹೆಸರು ಜಾಜಿ ಅಂತ ಈಗಿನ ಟ್ರೆಂಡಲ್ಲಿ ಯಾರು ಜಾಜಿ ಅಂತ ಹೇಳ್ತಾರೆ ಇವಾಗೆಲ್ಲ ಎಂತ ಹೆಸರುಗಳಿದೆ ಇದೇ ಜಾಜಿ ಅಂತ ಯಾಕಂದರೆ ಈ ಜಾಜಿ ಅನ್ನೋ ಹೆಸರು ತುಂಬಾ ನನಗೆ ಇಂಪ್ಯಾಕ್ಟ್ ಆಗಿದ್ದರೆ ನನ್ನ ತಾಯಿಗಳವರು ಯಾಕಂದ್ರೆ ಸೈಡ್ ಅಲ್ಲಿ ಇದ್ದಿದ್ದು ಆವಾಗೆಲ್ಲ ಸ್ವಲ್ಪ ಕಾಡಿಂದಾನೆಲ್ಲ ಬರೋರು ಆಗಲ್ಲಿ ಹೆಸರುಗಳ ಜಾಜಿ ಸಂಪಿಗೆ ಮೈನ ಮಲ್ಲಿಗೆ ಈ ಥರ ಹೆಸರುಗಳಿತ್ತು ಇಲ್ಲ ನಮ್ಮಮ್ಮನ ಹತ್ರ ಮೀನಾ ಈ ಥರ ಎಲ್ಲ ಹೆಸರುಗಳು ಈ ಜಾಚಿ ಅನ್ನೋದು ಎಲ್ಲಿಂದ ಬಂತ ನಿಮಗೆ ಅಂತ ಏನಕ್ಕೆ ಈ ವಿಷಯ ಹೇಳ್ತಾ ಇದೆ ಅಂದ್ರೆ ನೆಕ್ಸ್ಟ್ ಬರೋ ವಿಷಯ ಇನ್ನೂ ಚೆನ್ನಾಗಿದೆ ನಿಮ್ಗಳಿಗೆ ವಿಸ್ತಾರ ಅದು ಏನೋ ಮಗಳ ಹೆಸರು ಜಾತಿ ಜಾಜಿ ಅಂತ ಇಟ್ಬಿಟ್ರು ಬಹಳ ಸಂತೋಷ ಚೆನ್ನಾಗಿದೆ ಅವ್ರ ಮಗನ ಹೆಸರು ಗೊತ್ತಾ ನಿಮ್ಗೆ ಯಾರ ಇಲ್ಲಿ ಲಿಟ್ರಲ್ಲಿ ಯು ಫೀಲ್ ಲೈಕ್ ಶಾಕ್ ಮಗಳ ಹೆಸರು ಜಾಜಿ ಮಗನ ಹೆಸರು ಜಾಣ ಅಂತ ಇಟ್ಟಿದ್ದಾರೆ ಬಾಬಾ ಜಾಣ ನೋಡ್ರಿ ಅವನೇ ಏನಕ್ಕೆ ಅಂತಂದ್ರೆ ಸ್ಕೂಲಲ್ಲಿ ಅವ್ನು ಯಾರು ನೀನು ಹೇ ನೀವು ಓದಲ್ಲ ನೀನು ಜಾಣ ಅಂತಂದ್ರೆ ಮೇಡಮ್ ಎಂತಾನೇ ಬೈತಾರೆ ಪಾಪ ಹೇಳಿ ಬೈಯೋದಕ್ಕೂ ಅವ್ನು ಆ್ಯಕ್ಚುಲಿ ಚಾನ್ಸ್ ಕೊಟ್ಟಿಲ್ಲ ನೋಡಿ ಅವನ ಹೆಸರು ಜಾಣ ಅಂತ ಸೊ ಇಷ್ಟು ಕ್ರಿಯೇಟಿವ್ ಆಗಿದೆ ಯಾವಾಗ ನಾವು ಸಾಂಗ್ ಮಾಡಿದ್ವಿ ನಮ್ಮ ಡಾನ್ಸ್ ಪಾಸ್ ಮೋಹನ್ ಅವರು ಅವ್ರು ಅವರು ಎಲ್ಲ ಸೇರಿ ಇಷ್ಟು ಒಳ್ಳೆ ಸಾಂಗ್ ಮಾಡಿದರೆ ಅದಕ್ಕೆ ಒಂದು ಆನೆ ಬಲು ಥರ ನಮ್ಮ ಆ್ಯಕ್ಚುಲಿ ನಮ್ಮ ಅವರು ಹರಿಕೃಷ್ಣ ಅವರು ರಿಲೀಸ್ ಮಾಡ್ತಿರೋದು ಇನ್ನೂ ದೊಡ್ಡ ವಿಷಯ ಸೊ ಇದಕ್ಕೆ ತಮ್ಮ ಪ್ರೀತಿ ಪ್ರೋತ್ಸಾಹ ಕೊಡಿ ಈ ಮಗುಗೆ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ ಮಗು ಚೆನ್ನಾಗಿ ಬೆಳೀಲಿ ಅಂತ ಆರಿಸ್ತೀನಿ ಸೊ ಒಳ್ಳೇದಾಗ್ಲಿ ಅಂತ ವೆರಿ ಬೆಸ್ಟ್